ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರುದ್ರನಗೌಡ ಪುಟ್ಟಪ್ಪಜ್ಜಾರ್. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಖುಷಿಯಾದಂಥ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಏನಪ್ಪ ಅಂದರೆ, ಅಡಿಕೆ ತೋಟದ ಬೆಳೆಗಾರರಿಗೆ ಖುಷಿ ಮತ್ತು ಲಾಭದಾಯಕವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಐವತ್ತು ಅಡಿ ಉದ್ದದ ಅಡಿಕೆ ಗಿಡಗಳಿಗೆ ಔಷಧಿ ಸಿಂಪಡಣೆಯನ್ನು ಮಾಡುವಂಥ ಮಿಷಿನ್ ಬಂದಿದೆ ಸ್ನೇಹಿತರೆ. ಈಗ ಆ ಮಿಷಿನ್ ಯಾವ ರೀತಿಯಾಗಿ ಕೆಲಸವನ್ನು ಮಾಡ್ತದೆ, ಐವತ್ತಡಿ ಗಿಡಕ್ಕೆ ಯಾವ ಥರ ಮಾಡ್ತದೆ, ನಲವತ್ತಡಿ ಗಿಡಕ್ಕೆ ಯಾವ ಥರ ಸ್ಪ್ರೇ ಮಾಡ್ತದೆ, ಮೂವತ್ತಡಿ, ಇಪ್ಪತ್ತಡಿ, ಹತ್ತಡಿ ಮತ್ತು ಸಸಿ ಗಿಡಕ್ಕೂ ಸಹ ಯಾವ ರೀತಿಯಾಗಿ ಸ್ಪ್ರೇ ಮಾಡೋದನ್ನು ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಈ ಒಂದು ಮಿಷಿನಲ್ಲಿ ಕೆಲಸಗಾರರ ಅಭಾವ ಏನು ಕಂಡು ಬರೋದಿಲ್ಲ. ತಾನಾಗೆ ತಾನು ನೀರನ್ನು ಡಂಪ್ ಮಾಡ್ಕೊಳುತ್ತೆ. ನೀವು ಈಗ ನೋಡ್ತಾ ಇದ್ದೀರಲ್ಲ, ತಾನಾಗೆ ತಾನು ನೀರು ಹಾಕ್ಕೊಳ್ಳುತ್ತೆ. ನೀವು ಔಷಧಿಯನ್ನು ಹಾಕಿದರೆ ಅದೇ ಮಿಕ್ಸ್ ಮಾಡ್ಕೊಳ್ಳುತ್ತೆ. ವೈಬ್ರೇಟ್ ಮಾಡೋದ್ರ ಮುಖಾಂತರ ಅದೇ ಔಷಧಿಯನ್ನು ಮಿಕ್ಸ್ ಮಾಡ್ಕೊಳ್ಳುತ್ತೆ. ನಂತರ ಅದು ತುಂಬಿದ ಮೇಲೆ ನಾವು ಅದನ್ನ ಆಫ್ ಮಾಡಿಬಿಟ್ಟು ನಂತರ ನಾವು ಔಷಧಿಯನ್ನು ಸಿಂಪಡಣೆ ಮಾಡ್ಕೊತ ಹೋದರೆ ಸಾಕು. ಇದಕ್ಕೆ ಯಾವುದೇ ಥರದ ಹೆಚ್ಚಿಗೆ ಕೆಲಸಗಾರರ ಅವಶ್ಯಕತೆ ಇರೋದಿಲ್ಲ, ನೀರು ಹಾಕುವಂಥ ಅವಶ್ಯಕತೆ ಇರುವುದಿಲ್ಲ, ನಾಜಲ್ ಎಳೆಯುವಂಥ ಅವಶ್ಯಕತೆಯೂ ಸಹ ಇರುವುದಿಲ್ಲ. ಇದು ಯಾವ ರೀತಿಯಾಗಿ ಕೆಲಸವನ್ನು ಮಾಡ್ತತೆ ಅನ್ನೋದನ್ನು ನಾನು ನಿಮಗೆ ಸಂಕ್ಷಿಪ್ತವಾಗಿ ತೋರಿಸ್ಕೊಡ್ತಾ ಹೋಗ್ತೇನೆ. ಐವತ್ತು ಅಡಿ ಗಿಡ, ನಲವತ್ತು, ಮೂವತ್ತು, ಇಪ್ಪತ್ತರ ತನಕನೂ ನಾವು ಔಷಧಿಯನ್ನು ಸ್ಪ್ರೇ ಮಾಡ್ಬೋದು. ಬನ್ನಿ ನೋಡೋಣ ಇದರ ಕೆಲಸ ಯಾವ ರೀತಿ ಮಾಡ್ತತೆ ಅನ್ನೋದನ್ನು ನೀವೇ ನೋಡೋಣ. ಹಾಗೆ ಈ ಒಂದು ವಿಡಿಯೋವನ್ನು ಅತಿ ಹೆಚ್ಚು ನಮ್ಮ ದೇಶದ ರೈತರು ಯಾರ್ಯಾರಿದ್ದಾರೆ, ಎಲ್ಲರಿಗೂ, ಅಡಿಕೆ ಬೆಳೆಗಾರರು ಯಾರ್ಯಾರಿದ್ದಾರೆ ಅವರೆಲ್ಲರೂ ಶೇರ್ ಮಾಡಿ ಅವರಿಗೂ ಸಹ ಇದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡೋಣ ಅಂತ ಹೇಳ್ತಾ, ಜೈ ಜವಾನ್ ಜೈ ಕಿಸಾನ್ ಅಂತಲೂ ಹೇಳ್ತೇನೆ. ಆದಷ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ. ಸ್ನೇಹಿತರೆ, ಈಗ ನಾವು ನೋಡ್ತಾ ಇದ್ದೀವಿ ಸಸಿ ಗಿಡಕ್ಕೂ ಸಹ ಈ ಒಂದು ಮಿಷಿನಲ್ಲಿ ಯಾವ ರೀತಿಯಾಗಿ ಔಷಧಿ ಸಿಂಪಡಣೆಯನ್ನು ನಾವು ಮಾಡ್ಬೋದು ಅನ್ನೋದನ್ನು ಸಹ ಈ ಒಂದು ವಿಡಿಯೋದಲ್ಲಿ ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಅದ್ಭುತವಾಗಿರ್ತಕ್ಕಂಥ ದೃಶ್ಯ ಅಂದರೆ, ಮಂಜಿನ ಹನಿಗಳು ಅಡಿಕೆ ಗಿಡದ ಮೇಲೆ ಸಹ ಬೀಳ್ತಿದ್ದಾವೇನೋ ಅನ್ನೋ ರೀತಿಯಲ್ಲಿ ನಮಗೆ ಭಾಸವಾಗ್ತಿರೋದು ಕಂಡು ಬರ್ತಾ ಇದೆ. ನೋಡಿ ಎಷ್ಟು ನೀಟಾಗಿ ಸ್ಪ್ರೇ ಆಗ್ತಾ ಇದೆ ಅಂದರೆ, ಪ್ರತಿಯೊಂದು ಗಿಡಕ್ಕೂ ಒಂದು ಮೂರರಿಂದ ನಾಲ್ಕು ಸರಿ ಔಷ ಔಷಧಿ ಸಿಂಪಡಣೆ ಆಗ್ತದೆ.
ಸೀದಾ ಗಿಡದಿಂದ ನೆಲಮಟ್ಟಕ್ಕೆ ತನಕವೂ ಸಹ ಔಷಧಿ ಗಿಡ ಗುಂಟಲೆ ಇಳಿತಾ ಇದೆ. ನೋಡಿ ಯಾವ ರೀತಿಯಾಗಿ ಮಂಜು ಮಂಜಿನ ರೀತಿಯಲ್ಲಿ ಹವಿಯ ರೂಪದಲ್ಲಿ ಹನಿಗಳು ಗಿಡಗಳನ್ನು ಸ್ಪರ್ಶನೆ ಮಾಡ್ತಿದ್ದಾವೆ ಅನ್ನೋದನ್ನು ಸಹ ನಾವು ನೀವೀಗ ನೋಡ್ತಿದ್ರೆ. ಆದಷ್ಟು ಒಂದು ಕಡೆ ಪ್ರೆಷರನ್ನು ನಾವು ಕಡಿಮೆ ಮಾಡ್ಕೊಂಡು ಹೊಡೆದ್ರೆ ತುಂಬ ಉತ್ತಮ ಸಸಿ ಗಿಡಕ್ಕೆ. ಯಾಕೆ ಅಂದರೆ ಎಲ್ಲ ಗಿಡಕ್ಕೂ ಒಳ್ಳೆ ಚೆನ್ನಾಗಿ ಸ್ಪ್ರೇ ಆಗುತ್ತೆ. ಸ್ನೇಹಿತರೆ, ನಾವೀಗ ನೋಡ್ತಾ ಇದ್ದೀವಿ, ಇದು ನಲವತ್ತು ಅಡಿ ಉದ್ದದ ಅಡಿಕೆ ಮರ, ಹದಿನೆಂಟು ವರ್ಷದ ಅಡಿಕೆ ತೋಟ ಇದಾಗಿದ್ದು, ಯಾವ ರೀತಿಯಾಗಿ ಅಡಿಕೆ ಮರದ ಸುಳಿಗೂ ಸಹ ನಲವತ್ತಡಿ ಉದ್ದದ ಅಡಿಕೆ ಮರದ ಸುಳಿಗೂ ಸಹ ಔಷಧಿ ಸಿಂಪಡಣೆ ಆಗ್ತಿದೆ ಅನ್ನೋದನ್ನು ನೀವೀಗ ನೋಡ್ತಾ ಇದ್ದೀರಾ. ಎಷ್ಟು ನೀಟಾಗಿ ಸ್ಪ್ರೇ ಆಗ್ತಾ ಇದೆ ಅಂದರೆ, ಹೋಗ್ತಿರುವ ಲೈನನ್ನು ಬಿಟ್ಟು ಅಕ್ಕಪಕ್ಕದ ಎರಡು ಲೈನಿಗೂ ಸಹ ಔಷಧಿ ಸಿಂಪಡಣೆ ಆಗ್ತಿರುವುದನ್ನು ಸಹ ನೀವು ಒಂದು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಎರಡು ವಾಲ್ಗಳನ್ನು ಪ್ರೆಷರಲ್ಲಿ ಇಟ್ಟಿದ್ದೀವಿ. ಬನ್ನಿ, ಈ ತೋಟದ ಮಾಲೀಕರು ಏನು ಹೇಳ್ತಾರೆ ಅನ್ನೋದನ್ನು
ಕರೆಕ್ಟಾಗಿ ಬೀಳ್ತಿದ್ಯಾ ಉಮೇಶ? ಹಾ,
ಬೀಳ್ತೈತಣ್ಣ.
ನೀವೇ ಕೇಳಿ.
ಚೆನ್ನಾಗೈತಾ?
ಹ್ಞೂ, ಚೆನ್ನಾಗೈತೆ, ಚೆನ್ನಾಗಿ ಅನ್ನಿಸ್ತೈತೆ ಅಣ್ಣಪ್ಪ, ಚೆನ್ನಾಗಿ ಅನ್ನಿಸ್ತೈತೆ,
ಏನ್ ಅನ್ಸ್ತು ನಿನಗೆ? ಹಾ, ನಿನ್ನ ಎಕ್ಸ್ಪೆಕ್ಟೇಷನ್ ಮೀರೋಕೈತಾ ಏನ?
ಚೆನ್ನಾಗಿ ಅನ್ನಿಸ್ತೈತೆ. ನಾವು ಗಳ ಕಟ್ಟಿ ಹೊಡಿಯೋದಕ್ಕೂ ಇದಕ್ಕೂ ಭಾಳ ವ್ಯತ್ಯಾಸ ಐತಿ.
ಹ್ಮ್
ಗಳಿಂದ ಅಂದ್ರೆ ಎಲ್ಲೋ ಒಂದು ಹತ್ರ ಬೀಳ್ತತಿ, ಇಲ್ಲ ಅತ್ಲಾಗ ಹಿಡಿಯಲ್ಲ ಇತ್ಲಾಗ ಹಿಡಿಯಲ್ಲ ಅನ್ನಿಸ್ತತಿ.
ಹ್ಮ್ ಹ್ಮ್
ಒಂದು ಸ್ವಲ್ಪ ಚೆನ್ನಾಗಿ ಅನುಕೂಲ ಆಕತಿ ರೈತರಿಗೆ.
ಹ್ಮ್ ಇದು ಪಾಡ ಅನ್ಸ್ತೈತಾ ನಿನಗೆ? ಅದು ಪಾಡ ಅನ್ಸ್ತೈತಾ?
ಇದೇ ಬೆಸ್ಟ್.
ಗಳ ಪಾಡ ಏನ ಇದು ಟಾಕ್ರಿ ಮಿಷಿನ್ ಚೆನ್ನಾಗ್ ಅನ್ಸ್ತೈತಾ?
ಇದಾದ್ರೆ ಹೆಂಗೆ ಎಲ್ಲಿ ಬೇಕಲ್ಲಿ ಎಷ್ಟು ಮ್ಯಾಕಾದ್ರೂ ಹಿಡಿತತಿ.
ಹ್ಮ್ ಹ್ಮ್
ಮನಸ್ಸಾದ್ರೆ ಒಂದು ಸ್ವಲ್ಪ ಒಂದು ಸಾಲ ಎರಡು ಸಾಲ ಹೊಡಿತಾರೆ, ಆಮೇಲೆ ಕೈ ಸುಸ್ತಾಕತ್ತೆ ಅಂದು ಲೇಜಿ.
ಹಾ ಹ್ಮ್ ಐವತ್ತಡಿ ಇದಾವ ನಿಮ್ಮ ಮರ?
ನೋಡಿಲ್ಲ.
ಒಂದು ಇದು ಒಂದು ನಲವತ್ತೈದರಿಂದ ಐವತ್ತಡಿ ಬರುತ್ತಲ್ಲ?
ಒಟ್ಟು ಹದಿನೆಂಟು ವರ್ಷ ತೋಟ ಇದು, ಹದಿನೆಂಟು ವರ್ಷ.
ಎಷ್ಟು ವರ್ಷ ತೋಟ? ಹದಿನೆಂಟು ವರ್ಷ.
ಒಂದು ನಲ್ವತ್ತು ಒಂದು ನಲ್ವತ್ತು ಅಡಿ ನಲ್ವತ್ತೈದು ಅಡಿ ಇರ್ಬೋದು.
ತೋಟನೂ ಚೆನ್ನಾಗಿ ಇಟ್ಕೊಂಡಿರಿ. ಎಷ್ಟು ದಿವಸ ಎಷ್ಟು ಬೆಳಗ್ಗೆ ಎಷ್ಟು ಹೊತ್ತು ಹೊಡಿತಿದ್ರಿ ಇದನ್ನ ಔಷಧಿ? ಗಳದಾಗ ಹೊಡಿಸ್ತಿದ್ರಲ್ಲ ಅವಾಗ?
ಗಳದಾಗ ಹೊಡೆಸ್ತಿದ್ವಲ್ಲ, ಎರಡು ಗಳ ಕಟ್ಟಿ ಒಂದು ದಿವಸ ಹೊಡಿತಿದ್ವಿ.
ಎರಡು ಗಳ ಕಟ್ಟಿ ಒಂದ್ ದಿವಸ ಕೊಡಿಸ್ತಿದ್ರಿ.
ಹ್ಞೂ, ನಮ್ಮದೇ ಮ
ಈಗ ಅಂದಾಜು ಎಷ್ಟೊತ್ತಾಗ್ಬೋದು? ಈಗ ಬಂದು ಈಗ ಸ್ಟಾರ್ಟ್ ಆಗೈತಿ ಇದು ಫಸ್ಟ್ನೇದು, ಎಷ್ಟೊತ್ತಿಗೆ ಮುಗಿಬೋದು ಅಂತ ನಿನ್ನ ಮನಸ್ಸಿಗೆ?
ಈಗ ಇಲ್ಲಿ ಗಾಡಿ ಬಂದಾಗ ಎಂಟು ಎಂಟು ಹಾಂ ಎಂಟು ಎಂಟೂವರೆಗೆ ಬಂದರು.
ಹ್ಮ್ ಅಲ್ಲ, ಈ ಡ್ರಮ್ ಲೆಕ್ಕನೇ ತಗೊಳ್ರಿ ಈಗ, ಅಲ್ಲ ಈಗ ಹೊಡಿತಿರೋದೇ ಲೆಕ್ಕ ತಗೊಳ್ರಿ. ಹಾಂ
ಎಂಟೂವರೆಯಿಂದ ಈಗ ಸ್ಟಾರ್ಟ್ ಆದಾಗಿಂದ ಒಂಬತ್ತು ಹದಿನೈದು ಆಗೈತಿ.
ಹ್ಮ್
ಈಗ ಒಂದು ಮೂರು ಎಕರೆ ಹೊಲ ಹನ್ನೊಂದುವರೆ ಒಟ್ಟೊತ್ತಿಗೆ ಆಗುತ್ತೆ, ಹತ್ತುವರೆ ಹನ್ನೊಂದು ಗಂಟೆ.
ಹ್ಮ್ ಟೈಮಿಂಗ್ಸ್ ಎಷ್ಟು ಉಳೀತು ಬೇರೆ ಕೆಲಸ ಮಾಡ್ಕೊಳಕ್ ನಿಮಗೆ?
ಟೈಮಿಂಗ್ಸ್ ಅಲ್ಲ ಅಲ್ಲ ಉಳೀತು, ಎಷ್ಟು ಇರಲ್ಲಲ್ಲ ಅಲ್ಲಿ ಅದನ್ನ ಎಳೆಯಲೆ ಇದನ್ನ ಎಳೆಯಲೆ ಅಂತ.
ಹ್ಮ್ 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 ಡ್ರಮ್ಮಿಗೆ ಹಾಕೊಡು, ಅದನ್ನ ಹೇಳ್ಕೊಡು, ಪೈಪ್ ಹೇಳ್ಕೊಡು, ಅದ್ರದ್ದೇನು ರಿಸ್ಕ್ ಇರಲ್ಲ.
ಹ್ಞೂ, ರಿಸ್ಕ್ ಇರಲ್ಲ.
ಅವ್ರಿಗೆ ಹಾಕಿ ವ್ಯವಸ್ಥೆ ಒಂದು ಕಲ್ಸಿ ಕೊಟ್ಬಿಟ್ರೆ ಬಗೆಹರಿತು ನೀವು.
ಹ್ಞೂ, ಸ್ವಲ್ಪ ನಿಂತಿದ್ದು ಹೇಳಿ ನಿಧಾನ ಹೊಟ್ಕೊಂಬಿಟ್ರೆ
ಹಾಂ ಹ್ಮ್
ಸ್ನೇಹಿತರೆ, ನಾವು ಈಗ ಏನು ನೋಡ್ತಾ ಇದ್ದೀವಿ, ಇದು ಐವತ್ತು ಅಡಿ ಉದ್ದವಿರ್ತಕ್ಕಂಥ ಹಳೆ ತೋಟ ಇದಾಗಿದ್ದು ಒಳದಾಯವನ್ನು ಸಹ ಕಟ್ಟಿರ್ತಾರೆ. ಈ ಒಂದು ಐವತ್ತು ಹೈಡ್ರಲಿಕ್ ಐವತ್ತು ಅಡಿ ಹೈಟಿಗೆ ನಾವು ಹೈಡ್ರಲಿಕ್ಕನ್ನು ಯಾವ ರೀತಿಯಾಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೊತಿದ್ದೀವಿ ಅನ್ನೋದನ್ನು ಸಹ ನಾನೀಗ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ ಯಾವ ರೀತಿಯಾಗಿ ಪಂಪು ಮೇಲೆ ಹೋಗ್ತಾ ಇದೆ. ಈಗ ಆ ಐವತ್ತು ಅಡಿ ಅಡಿಕೆ ಗಿಡದ ಸುಳಿಯೂ ಸಹ ಎಷ್ಟರ ಮಟ್ಟಿಗೆ ಸ್ಪ್ರೇ ಆಗ್ತದೆ ಅನ್ನೋದನ್ನು ಸಹ ನಾನು ಈಗ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಆದಷ್ಟು ಒಂದು ಕಡೆ ಸ್ಪ್ರೇಯರ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿಕೊಂಡು, ಕಡಿಮೆ ಅಂದರೆ ಈ ಛತ್ರಿ ಆಕಾರದಲ್ಲಿ ಮಾಡ್ಕೊಳ್ಳೋಣ. ಒಂದು ಕಡೆದು ಮಾತ್ರ ಫುಲ್ ಪ್ರೆಷರ್ ಕೊಡೋಣ. ಯಾಕೆ ಅಂದರೆ ಮೂರು ಲೈನಿಗೆ ಕೂಡಿಸ್ಕೊಳ್ಳೋದ್ರಿಂದ ನಮಗೆ ಸಾಲು ಬಿಟ್ಟು ಸಾಲಿಗೆ ಕೂಡಿಸ್ಕೊಳ್ಳೋಕ್ಕೆ ಅನುಕೂಲ ಆಗ್ತದೆ. ಈ ಥರ ಮಾಡಿಕೊಂಡ್ರೆ ಸೀದಾ ನಮಗೆ ಐವತ್ತು ಫೀಟ್ಗಿಂತ ಹೆಚ್ಚಿಗೆ ಹೋಗುತ್ತೆ. ಬಟ್ ಐವತ್ತು ಫೀಟ್ ನಾವು ಮಿನಿಮಮ್ ಅಂದ್ಕೊಳ್ಳೋಣ. ನೋಡಿ ಯಾವ ರೀತಿಯಾಗಿ ಐವತ್ತು ಅಡಿ ಗಿಡದಕ್ಕಿಂತ ಮೇಲೆ ಹೋಗ್ತಿರೋದು, ಹಾವಿ ರೂಪದಲ್ಲಿ ಹೋಗ್ತಾ ಇರೋದನ್ನು ಸಹ ನೀವೀಗ ನೋಡ್ತಾ ಇದ್ದೀರ. ಮಂಜಿನ ಹನಿಗಳ ರೀತಿಯಲ್ಲಿ ಬೀಳ್ತದೆ. ಸ್ನೇಹಿತರೆ, ಈಗ ನಾವು ನೋಡ್ತಾ ಇದ್ದೀವಿ ಇಪ್ಪತ್ತು ಅಡಿ ಎತ್ತರದ ಸಸಿ ಗಿಡವನ್ನು. ಈಗ ಇಪ್ಪತ್ತು ಅಡಿಯ ಸಸಿ ಗಿಡಕ್ಕೂ ಸಹ ಯಾವ ರೀತಿಯಾಗಿ ಅಡಿಕೆ ಆಮೇಲೆ ಔಷಧಿ ಸ್ಪ್ರೇ ಆಗ್ತಿದೆ ಅನ್ನೋದನ್ನು ಸಹ ನೀವೀಗ ನೋಡ್ತಾ ಇದ್ದೀರಾ. ಯಾವ ರೀತಿಯಾಗಿ ಜಿಟಿ ಜಿಟಿ ಮಳೆ ಥರ ಹನಿಗಳು ಬೀಳುತ್ತಲ್ಲ, ಆ ರೀತಿಯಾಗಿ ಬೀಳ್ತಾ ಇರೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮನೆ ಮಳೆ ಹನಿಗಳು ಯಾವ ರೀತಿ ಬೀಳ್ತಾವೋ ಅದೇ ಥರ ಬೀಳ್ತಾ ಇದೆ ನೋಡಿ. ಆ ಔಷಧಿಯ ಪ್ರೆಷರಿಗೆ ಹುಳ ಆಗಿರ್ಬೋದು, ಕೊಳ್ತಿರ್ತಕ್ಕಂಥ ಹಿಂಗಾರ ಆಗಿರ್ಬೋದು, ಆ ಪ್ರೆಷರ್ ಹೊಡೆತಕ್ಕೆ ಎಲ್ಲ ಕೆಳಗೆ ಬಿದ್ದುಬಿಡುತ್ತೆ. ನೋಡಿ ಯಾವ ರೀತಿಯಾಗಿ ನಡೀತಾ ಇದೆ ಕೆಲಸ ಅನ್ನೋದನ್ನು ಸಹ ಇಲ್ಲಿ ನೋಡ್ತೇನೆ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಜೈ ಹಿಂದ್, ಜೈ ಕರ್ನಾಟಕ.